Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ, jyotishyaಕ್ಕೆ ಸಂಬಂಧಪಟ್ಟಂಗೆ. ಗುರು ಬೃಹಸ್ಪತಿ ಅವ್ರ Jupiter ನ ಟ್ರಾನ್ಸಿಟ್ ಮೇ ಒಂದರಿಂದ ಆಗ್ತಾ ಇದೆ. ನಭೋಮಂಡಲದಲ್ಲಿ ಗುರು, ಶನಿ ಮತ್ತು ರಾಹು ಕೇತುವಿನ ಟ್ರಾನ್ಸಿಟ್ ಅಥವಾ ಗೋಚಾರ ಮನುಷ್ಯನ ಜೀವನದ ಮೇಲೆ ಬಹಳಷ್ಟು ಪರಿಣಾಮಗಳು ಬೀರ್ತವೆ ಮಿತ್ರ. ಯಾಕೆ ಈ ನಾಲ್ಕು ಗ್ರಹಗಳದ್ದು ಪರಿಣಾಮ ಜಾಸ್ತಿ ನೋಡಬೇಕು ಅಂದರೆ, ಒಂದು ಬಿಗ್ಗೆಸ್ಟ್ ಪ್ಲಾನೆಟ್ಸು, ಫಾಸ್ಟ್ ಆ್ಯಕ್ಷನ್ ಕೊಡುವಂಥ ಪ್ಲಾನೆಟ್ಸ್ ರಾಹು ಕೇತು ಮತ್ತು ಲಾಂಗ್ ಡ್ಯೂರೇಷನ್ನಲ್ಲಿ ಟ್ರಾನ್ಸಿಟ್ ಆಗುವಂಥ ಪ್ಲಾನೆಟ್ಸು. ಶನಿ ಗ್ರಹ ಹದಿನೇಳು ಹದಿನಾರು ನೂರು ಭೂಮಿಗೆ ಸಮ ಇರುವಂಥ ಒಂದು ಪ್ಲಾನೆಟು, ಗುರು ಗ್ರಹ ಹದಿಮೂರು ನೂರು ಭೂಮಿಗೆ ಸಮ ಇರುವಂಥ ಒಂದು planet. These two are the most biggest planet in the solar system. ಶನಿಗೆ ದಂಡನಾಯಕ, ನ್ಯಾಯಾಧೀಶ, ಹಾರ್ಡ್ ವರ್ಕರು, ವೃದ್ಧ, ಲೇಜಿ ಈ ಥರದ ಕ್ಯಾರೆಕ್ಟರಿಸ್ಟಿಕ್ಸು ಹೋಲಿಕೆ ಆಗ್ತದೆ. ಬೃಹಸ್ಪತಿಗೆ ಧರ್ಮ, ಎಜುಕೇಷನ್, ಮಠ, ಮಂದಿರ, ಟೀಚಿಂಗ್ ಪ್ರೊಫೆಷನ್ನು ಈ ಥರದ ಸಂಬಂಧ ಬೀಳ್ತವೆ. ಬೃಹಸ್ಪತಿಗೆ ದೇಹದಲ್ಲಿ ಇರುವಂತಹ ದೊಡ್ಡ ಅಂಗಾಂಗಗಳು ಸಂಬಂಧ ಬೀಳ್ತದೆ. ಫಾರ್ ಎಕ್ಸಾಂಪಲ್ಲು ಲಿವರ್, ವೇಟ್, ಅತ್ಯಂತ ವೇಟ್ ಇರುವಂತಹ ಅಂಗ ಏನಾದರೂ ಇದ್ದರೆ ದೇಹದಲ್ಲಿ ಅದು ಲಿವರು. ಸೊ ಲಿವರ್ ಬೃಹಸ್ಪತಿಗೆ ಸಂಬಂಧ. ಡಿಸೀಸಸ್ಗಳಲ್ಲಿ ಡಯಾಬಿಟಿಸ್ಸು, ಫ್ಯಾಟಿ ಲಿವರು, ಒಬೆಸಿಟಿ ಎಲ್ಲವೂ ಕೂಡ ಬೃಹಸ್ಪತಿಗೆ ಸಂಬಂಧ. ಸೊ ಗುರು ಗೋಚಾರ ಆಗ್ತಾ ಇದೆ. ಗುರು ಗೋಚಾರ ವರ್ಷಕ್ಕೊಮ್ಮೆ ಆಗುತ್ತೆ. ಶನಿಯ ಗೋಚಾರ ಎರಡೂವರೆ ವರ್ಷಕ್ಕೊಮ್ಮೆ, ರಾಹು ಕೇತುವಿನ ಗೋಚಾರ ಒಂದೂವರೆ ವರ್ಷಕ್ಕೊಮ್ಮೆ ಆಗುತ್ತೆ. ಸೊ ಸಾಕಷ್ಟು ವಿಡಿಯೋಗಳು ಔಟ್ ಆಗಿರ್ತವೆ. ಗುರುಬಲ, ಅವನಿಗೆ ಗುರುಬಲ, ಇವನಿಗೆ ಗುರುಬಲ, ಆ ರಾಶಿ ಅವನಿಗೆ ಗುರುಬಲ, ಈ ರಾಶಿ ಅವನಿಗೆ ಗುರುಬಲ ಅಂತ. ಆ ಬೃಹಸ್ಪತಿಗೆ ಅಂತ ತಲೆ ಕೆಟ್ಟಿದ್ಯಾ ಸಿಕ್ಕ ಸಿಕ್ಕವ್ರಿಗೆ ಗುರು ಗುರುಬಲ ಎಲ್ಲ ಕೊಡೋಕ್ಕೆ? ಇಲ್ಲ ಅಲ್ಲ. ಸೊ ತನ್ನದೇ ಆದಂಥ ಒಂದು ಸಿದ್ಧಾಂತಗಳಿರ್ತವೆ, ರೂಲ್ಸ್ ಇರ್ತವೆ. ನಮ್ಮ ಜೊತೆ ಕೋಟಿಗಟ್ಟಲೆ ಜನ ಅದೇ ರಾಶಿ ಅದೇ ಲಗ್ನ ಇಟ್ಕೊಂಡು ಹುಟ್ಟಿದವ್ರು ಇರ್ತಾರೆ. ಸೊ ಹಿಂಗಾಗಿ ಎಲ್ರಿಗೂ ಗುರುಬಲ ಏನು ಸಂಬಂಧ ಬೀಳೋದಿಲ್ಲ ಅದು. ಫಸ್ಟ್ ಗುರುಬಲ ಯಾರಿಗೆ ಸಿಗುತ್ತೆ ಅಂತ ತಿಳ್ಕೊಬೇಕು, ಅರ್ಥ ಮಾಡ್ಕೊಳ್ಳಿ. ಎಲ್ರಿಗೂ ಸಿಗಲ್ಲ ಅದು. ಕಂಡೀಷನ್ ನಂಬರ್ ಒನ್, ಅದಕ್ಕಿಂತಲೂ ಮುಂಚೆ ಗುರು ವೃಷಭ ರಾಶಿಗೆ ಗೋಚಾರ ಆಗ್ತಾ ಇದ್ದಾನೆ. ಮೂಲ ಕುಂಡ್ಲಿ ಪ್ರಕಾರ ಎರಡನೇ ಮನೆ ಅಂದರೆ ವೃಷಭ ರಾಶಿ ಎರಡನೇ ಮನೆ ಬರುತ್ತೆ, ಶುಕ್ರನಿಗೆ ಸಂಬಂಧಪಟ್ಟ ಮನೆ. ಸೊ ಅಲ್ಲಿ ಗೋಚಾರ ಆಗ್ಲಿಕ್ಕೆ ಹೋಗ್ತಾ ಇದೆ. ಒಂದು ವರ್ಷ ಅಲ್ಲೇ ಇರ್ತಾನೆ ಗುರು.
ಸೊ ಕೆಲವರು ಗುರುಬಲ ಬಂದಾಗ ಮದುವೆ ಆಗುತ್ತೆ, ಮಕ್ಕಳಾಗ್ತವೆ, ಕಂಕಣ ಬಲ ಭಾಗ್ಯ ಕೂಡಿ ಬರುತ್ತೆ, ಉಪನಯನ ಆಗ್ತವೆ, ಅದು ಇದು ಎಲ್ಲ ಹೇಳ್ತಾರೆ. ಬಟ್ ಎಲ್ರಿಗೂ ಅದೇನು ಅನ್ವಯಿಸೋದಿಲ್ಲ. ಎಲ್ರಿಗೂ ಅನ್ವಯಿಸೋಂಗಿತ್ತಂದರೆ ಅದೇ ಪೀರಿಯಡಲ್ಲೇ ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಮ್ಯಾರೇಜ್ ಆಗ್ತವೆ, ಮಕ್ ಸಂತಾನ ಸಂತಾನಗಳಾಗ್ತವೆ. ಓಕೆ, ಅದೇನು ಸಂಬಂಧ ಇಲ್ಲ. ಸೊ ಯಾರಿಗೆ ಆಗ್ತದೆ? ನಂಬರ್ ಒನ್ ಕಾರಣ, ಗುರು ಬಲ ಬರಬೇಕು ಅಂದರೆ ಗುರುವಿನ ದಶ ಅಲ್ಲಿ ನಡೀತಾ ಇದೆಯಾ ಅಥವಾ ಅಂತರ್ದಶ ಏನಾದರೂ ನಡೀತಾ ಇದೆ ಅಂತ ಫಸ್ಟ್ ನೋಡ್ಬೇಕು ನೀವು. ನಂಬರ್ ಒನ್, ದಶ ಆದರೂ ಇರಬೇಕು, ಅಂತರ್ದಶ ಆದರೂ ಇರಬೇಕು. ದಶಾನೂ ಇಲ್ಲ ಅಂತರ್ದಶಾನೂ ಇಲ್ಲ ಅಂದರೆ ಗುರುಬಲ is not related to you ಅಂತ ಅರ್ಥ. ಓಕೆ, ನಂಬರ್ ಟೂ, ನಿಮ್ಮದು ದಶ ನಡೀತಾ ಇದೆ ಅಥವಾ ಅಂತರ್ದಶ ನಡೀತಾ ಇದೆ. ಗುರು ಒಂದನೇ ಮನೆಯಲ್ಲಾದರೂ ಇರಬೇಕು, ಎರಡನೇ ಮನೆ ಧನ ಅಥವಾ ಫೈನಾನ್ಸಿಗೆ ಸಂಬಂಧಪಟ್ಟ ಮನೆಯಲ್ಲಿರಬೇಕು, ನಾಲ್ಕನೇ ಮನೆಯಲ್ಲಿರಬೇಕು, ಐದನೇ ಮನೆಯಲ್ಲಿದ್ರೂ ಇರಬೇಕು, ಏಳನೇ ಮನೆಯಲ್ಲಿರಬೇಕು, ಒಂಬತ್ತನೇ ಮನೆಯಲ್ಲಿರಬೇಕು, ಹತ್ತನೇ ಮನೆಯಲ್ಲಿರಬೇಕು, ಹನ್ನೊಂದನೇ ಮನೆಯಲ್ಲಿದ್ದರೂ ನಡೀತದೆ. ಇವೆಲ್ಲ ಏನಿದೆ ಗುರುವಿಗೆ ಸ್ಟ್ರೆಂತ್ ನೀಡುವಂತಹ ಮನೆ. Specially five and nine, ten, one ಇವೆಲ್ಲ most important house for Guru Jupiter. ಗುರುವಿಗೆ ಪುತ್ರಕಾರಕ ಅಂತಾರೆ. ಪುತ್ರ ಅಂದರೆ ಬ್ರಾಡ್ ಆಗಿ ಓನ್ಲಿ ಮಗ ಅಂತಲ್ಲ, ಪುತ್ರ ಅಂದರೆ ಮಗು ಅಂತ ಅರ್ಥ. ಹೆಂಗೆ ಅನ್ನ ಅಂದರೆ ಆಹಾರ, ಹಾಗೆ ಪುತ್ರ ಅಂದರೆ ಮಗು ಅಂತ ಅರ್ಥ. ಸಾಮಾನ್ಯವಾಗಿ ಗುರುವಿನ ದೃಷ್ಟಿ ಐದನೇ ಮನೆ ಮೇಲೆ ಬಿದ್ದು ಗುರುವಿನ ದಶ ಅಂತರ್ದಶ ನಡೀತಾ ಇತ್ತು ಅಂದರೆ ಸಂತಾನದ ಸಂತಾನ ಆಗುವಂಥ ಚಾನ್ಸಸ್. ಬಟ್ ಹೋರೋಸ್ಕೋಪ್ ತುಂಬ ಡ್ಯಾಮೇಜ್ ಇತ್ತು, ರಾಹು ಕೇತು ಶನಿಯಿಂದ ಇತ್ತು ಅಂದರೆ ಅದನ್ನು ಕೂಡ ಗ್ಯಾರಂಟೀಡ್ ಆಗಿ ಇರೋದಿಲ್ಲ ಮಿತ್ರ. ಫೈನಾನ್ಸ್ಗೆ ನೋಡಬೇಕು ಅಂದರೆ ಗುರು ದಶ ಅಂತರ್ದಶ ನಡಿಬೇಕಂದ್ರೆ ಗುರು ಎರಡನೇ ಮನೆಯಲ್ಲಿ ಹನ್ನೊಂದನೇ ಮನೆಯಲ್ಲಿ ಬಂದಿದ್ದು ಬಂದರೆ ಬಂದರೆ ಖಂಡಿತವಾಗೂ ಫೈನಾನ್ಷಿಯಲ್ ಗೇನ್ಸ್ ಆಗುವಂಥ ಚಾನ್ಸಸ್ ದಟ್ಟವಾಗಿರ್ತದೆ. ತುಂಬ ಜನ ಫೈನಾನ್ಷಿಯಲ್ ಗೇನ್ಸ್ ಅಂದರೆ ಒಟ್ಟಿಗೆ ಅಲ್ಲೇ ಬಿಲ್ಗೇಟ್ಸು, ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿನೇ ವಿಚಾರ ಮಾಡಿಬಿಡ್ತಾರೆ. ಓಕೆ, ಸೊ ಆ ರೀತಿ ಅಲ್ಲ. ಗುರು ಖಂಡಿತವಾಗೂ ಗುರು ಅಂದರೆ ಒಂದು ಬೃಹತ್, ಗುರು ಅಂದರೆ ಹೆವಿ, ಗುರು ಅಂದರೆ ಮೋಸ್ಟ್ ಎಕ್ಸ್ಪ್ಯಾಂಡೆಬಲ್. ಕೊಟ್ಟರೆ ಬಹಳ ಹ್ಯೂಜೇ ಕೊಡ್ತಾನೆ. ಬಟ್ ಜನ್ಮ ಜಾತಕದಲ್ಲಿಯೂ ಗುರು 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 ಒಂಬತ್ತನೇ ಮನೆ ಸಾರಿ ಗುರು ಹನ್ನೊಂದನೇ ಮನೆ ಎರಡನೇ ಮನೆಯಲ್ಲಿದ್ದು ಅವನದೇ ದಶ ನಡೀತಾ ಇತ್ತು. ಮತ್ತು ನವಾಂಶದಲ್ಲಿಯೂ ಕೂಡ ಎರಡು ಹನ್ನೊಂದು ಒಂಬತ್ತರಲ್ಲಿ ಗುರು ಇದ್ದ, ದಶಾಂಶದಲ್ಲಿಯೂ ಕೂಡ ಎರಡು ಹನ್ನೊಂದು ಒಂಬತ್ತರಲ್ಲಿ ಗುರು ಇದ್ದ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅವ್ನು ಲಾಟ್ರಿ ಅಂತ ತಿಳ್ಕೊಬೇಕು ಮಿತ್ರ. ಖಂಡಿತವಾಗೂ ಹೆವಿ ಕೊಡ್ತಾನೆ ಗುರು, ಕೊಟ್ಟರೆ ಕೋಟಿ ಲೆಕ್ಕದಲ್ಲೇ ಕೊಡ್ತಾನೆ. ಬಟ್ ಕಂಡೀಷನ್ಸ್ ದಶ ಅಂತರ್ದಶ, ಲಗ್ನ ಕುಂಡ್ಲಿ, ನವಾಂಶ, ದಶಮಾಂಶ, D ten ಮೂರಲ್ಲಿಯೂ ಕೂಡ ಗುರು ಬಲವಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಲಾಭ ನೋಡ್ಲಿಕ್ಕೆ ಸಿಗ್ತದೆ. ಓಕೆ, ಸೊ ಗುರುವಿನ ದಶ ಒಂದೇ ವರ್ಷ ಇರುತ್ತೆ, ಗುರುವಿನ ಗೋಚಾರ ಒಂದೇ ವರ್ಷ ಇರುತ್ತೆ ಒಂದು ಮನೆಗೆ. ಸೊ ಹೀಗಾಗಿ ಏನಿದೆ, ನಾವು ಸಾಮಾನ್ಯವಾಗಿ ಗುರುವಿನ ದಶ ಅಂತರ್ದಶನೇ ಮೇನು ಮತ್ತು ಜಾತಕ ಅದರಲ್ಲಿ ಗುರು ಸ್ಟ್ರಾಂಗ್ಲಿ ಪ್ಲೇಸ್ಡ್ ಇದ್ದರೆ ಮಾತ್ರ ನಿಮಗೆ ಗೋಚಾರ ಲಾಭದಾಯಕವಾಗಿರ್ತದೆ. ಗುರು ಅಕಸ್ಮಾತ್ ನಿಮ್ಮ ಜನ್ಮ ಜಾತಕದಲ್ಲಿ ಟ್ವೆಲ್ತ್ ಹೌಸಲ್ಲಿದ್ದ, ಟೆಂತ್ ಹೌಸ್ ಲಾರ್ಡ್ ಆಗಿ ಟ್ವೆಲ್ತ್ ಹೌಸಲ್ಲಿದ್ದ ಅಂದರೆ ಅಥವಾ ನೈನ್ತ್ ಹೌಸಲ್ಲಿದ್ದ ಅಂದರೆ ಖಂಡಿತವಾಗೂ ಫಾರಿನ್ ರಿಲೇಟೆಡ್ ಏನಾದರೂ ನಿಮಗೆ ಜಾಬ್ ಸಿಗುವಂಥದ್ದು, ಅಥವಾ ಫಾರಿನ್ ಬೇಸ್ಡ್ ಕಂಪ್ನಿಯಲ್ಲಿ ಇಂಡಿಯಾದಲ್ಲೇ ಜಾಬ್ ಸಿಗುವಂಥದ್ದು, ಅಥವಾ ಫಾರಿನ್ ಅಟ್ಲೀಸ್ಟ್ ಒಂದು ಸರಿ ಟ್ರಾವೆಲ್ ಆಗೋದು, ಈ ಥರ ಆಗುವಂಥ ಚಾನ್ಸಸ್ ಇರುತ್ತೆ. ಗುರು ಸಾಮಾನ್ಯವಾಗಿ ಲಾಭ ಮಾಡಿಕೊಡೋದು ಒಂದು ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸಿಂದ, ಎಜುಕೇಷನ್ಸ್ ಇನ್ ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸಿಂದ, ಪ್ರೊಫೆಸರು, ಲೆಕ್ಚರು ಇವೆಲ್ಲ ಸಂಬಂಧ ಮತ್ತು ಮಠ ಮಾನ್ಯಗಳಿಂದ ಲಾಭ ಮಾಡಿಕೊಡೋನು, ಸರ್ಕಾರಿ ದಫ್ತರ್ಗಳಿಂದ ಲಾಭ ಮಾಡಿಕೊಡ್ತಾನೆ ಕೆಲವು ಸಾರಿ. ಗುರು ದಶ ಅಂತರ್ದಶ ನಡೀತಾ ಇತ್ತು, ಗುರು ಭಾಳ ಪ್ರಬಲವಾಗಿದ್ದ ಅಂದರೆ obesity more than eighty five K Gs ಇರುವಂಥ ಚಾನ್ಸಸ್ ಇರುತ್ತೆ ನಿಮ್ಮ ತೂಕ, ಮತ್ತು ಫ್ಯಾಟಿ ಲಿವರ್ ಬರುವಂತಹ ಚಾನ್ಸಸ್ಸು ಇವೆಲ್ಲ ನೋಡ್ಲಿಕ್ಕೆ ಸಿಗ್ತದೆ ಮಿತ್ರ. ಇದು ಏನಿದೆ ನನ್ನ ಬ್ರೀಫ್ ಗುರು ಗೋಚಾರದ ಮೇಲೆ ಒಂದು ವಿಡಿಯೋ.